Hi guys, welcome back to the Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಎಲ್ಲ ಯಾವಾಗಲೇ ಎದ್ದಿದ್ವಿ, ಎಲ್ಲ ಆಯಿತು, ಟಿಫನ್ ಕೂಡ ಆಗೋಯಿತು. 6:30ಗೆ ಎಚ್ಚರ ಆಯಿತು. ಸೊ ಹೊರಗಡೆ ಕೂಲಾಗಿರುತ್ತೆ ವೆದರು. ನನಗಂತೂ ಈ ಟೈಮಿಂಗ್ಸಲ್ಲಿ ಹೊರಗಡೆ ಕೂತ್ಕೊಳ್ಳೋಕೆ ಸಖತ್ತು ಇಷ್ಟ. ಸೊ ಹಂಗಾಗಿ ನಾನೇನು ಮಾಡಿದೆ, ಮಲ್ಕೊಂಡಿಲ್ಲ, ಎದ್ದು ಬ್ರಷ್ ಮಾಡಿ ಆರಾಮಾಗಿ ಸ್ವಲ್ಪ ಹೊತ್ತು ಕಸ ಹೊಡೆದು ಹೊರಗಡೆ ಕೂತಿದ್ದೆ ಅಷ್ಟೇ. ಬಟ್ ಮನೆ ಕೆಲಸ ಮಾತ್ರ ಆ್ಯಸ್ ಯೂಶುವಲ್ ಹಿಂಗೆ ಇರುತ್ತೆ, ಕಂಪ್ಲೀಟ್ ಮಾಡಿಲ್ಲ ನಾನು, ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಮಾಡೋಕ್ಕೆ ಅಂತ. ಸಂಡೇ ಸ್ವಲ್ಪನೂ ಕೂಡ ರೆಸ್ಟ್ ಇರಲ್ಲ ನಮಗೆ. ಸೊ ಹಂಗಾಗಿ ಸಂಡೇ ಎಲ್ಲೂ ಹೋಗಲ್ಲ. February 25 Sunday. Tiffin ತಿಂದು ಧರ್ಮು ಮುದ್ದು ಮೇಲ್ಗಡೆ ಆಟ ಆಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಹೊತ್ತು ಅವನು ವಾಟ್ರ್ ಬಾಟ್ಲ್ ತಗೊಂಡು ಅದಕ್ಕೆ ನೀರು ತುಂಬಿಕೊಂಡು ಅಲ್ಲಿ ಓಲೈತೆ, ಅದ್ರೊಳಗಡೆ ಹಾಕ್ಕೊಂಡು ಈ ಥರ ಮಾಡ್ತಾನೆ, ಮಿಕ್ಸ್ ಮಾಡ್ತಾನೆ ಆಟ ಆಡೋಕ್ಕೆ ಅಂತ ಹೇಳಿ. ಸ್ವಲ್ಪ ಬಿಸಿಲು ಕೂಡ ಬಿಸಿಲಲ್ಲಿ ಕೂಡ ಸ್ವಲ್ಪ ಹೊತ್ತು ಆಟ ಆಡಬೇಕಲ್ವ ಮಕ್ಕಳು. ಸೊ ಹಂಗಾಗಿ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ದಂಗೂ ಆಗುತ್ತೆ ಅಂತ ಹೇಳಿ ಹೋದರು. ಇವಾಗ ನಾನು ಮೇಲ್ಗಡೆ ಹೋಗ್ತೀನಿ, ಹಂಗೊಂಥರ ಬೇಜಾರಾಗ್ತಿದೆ ಯಾಕೋ. ಒಂದು ಸ್ವಲ್ಪ ಹೊತ್ತು ಮೈಂಡು ಫ್ರೆಶ್ ಮಾಡ್ಕೊಬೇಕು. ಒಂಥರ ಡೈಲಿ ಮನೇಲೇ ಇರ್ತೀವಲ್ಲ, ಎಲ್ಲೂ ಹೋಗಲ್ಲ, ಬರೀ ಮನೆ ಕೆಲಸ ಅದು ಇದು ಇದೇ ಆಗುತ್ತೆ ಅನ್ನೋದಕ್ಕೋಸ್ಕರ ಒಂಥರ ಬೇಜಾರಾಯ್ತದೆ. ಹಂಗಾಗಿ ಕೆಲಸ ನಿಧಾನವಾಗಿ ಮಾಡ್ಕೊಳ್ಳೋಣ, ಎಲ್ಲೂ ಹೋಗಲ್ಲ, ಎಲ್ಲೋಗ್ತೀವಿ, ಎಲ್ಲೂ ಹೋಗಲ್ಲ, ಮನೇಲೇ ಇರ್ತೀವಲ್ವ. ಸೊ ಹಂಗಾಗಿ ಬೆಳಗ್ಗೆ ಟಿಫನ್ನು ನಾನು ಪುದೀನ ಪಲಾವ್ ಮಾಡಿದೆ, ಏನಿಲ್ಲ ತೋರಿಸ್ತೀನಿ. ಪುದೀನ ಪಲಾವ್ ಮಾಡಿದೆ, ಒಂದೇ ಗ್ಲಾಸ್ ಮಾಡಿದ್ದು ಸಾಕು ಅಂತ, ತಿನ್ನಲ್ಲ ಏನಿಲ್ಲ, ಸುಮ್ಮನೆ ಮಾಡಿಟ್ಟರೆ ವೇಸ್ಟ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಇಲ್ಲಿ ಬಟಾಣಿ ನೆನ್ಸೋಕೆ ಇಟ್ಟಿದ್ದೀನಿ. ಇದು ನೈಟ್ ಸ್ವಲ್ಪ ರೈಸ್ ಇತ್ತು ಅಂತ ಹೇಳಿ ನೋಡಿ ಇಲ್ಲಿ ಮುದ್ದು ತಿನ್ನೋಕ್ಕೆ ಅಂತ ಹಾಕ್ಸ್ಕೊಂಡು ತಿಂದೇ ಇಲ್ಲ. ಆಮೇಲೆ ಸ್ವಲ್ಪ 1-2 kg ಅಕ್ಕಿ ಮಾಡಿಸ್ಕೊ ಬಂದಿದ್ದೀನಿ ನೋಡಿ. ಪಾತ್ರೆಗಳೆಲ್ಲ ಸಿಂಕಲ್ಲೈತೆ. ಸಂಡೇ ಅಂದರೆ ಏನೂ ಕೆಲಸನೇ ಆಗಲ್ಲ, ಸ್ವಲ್ಪ ಫ್ರೀಯಾಗಿರಬೇಕು ಅನಿಸುತ್ತೆ ಅದಕ್ಕೋಸ್ಕರ ನೋಡಿ ಏನು ಕಸನೂ ಹೊಡೆದಿಲ್ಲ ನಮ್ಮ ಮುದ್ದು. ನಾನು ಟಿಫನ್ ರೆಡಿ ಮಾಡ್ತಿದ್ದೆ ಅಂತೇಳಿ ಅವನು ಕೂಡ ಕುಕ್ಕರು ಅದು ಇದು ಎಲ್ಲ ಹಿಂಗೆ ಹಿಂಗೆ ಹರಡ್ಕೊಂಡಾನೆ. ಮನೆ ಕೆಲಸ ಮುಗ್ದಿಲ್ಲ. ನನ್ನ ಚಾನಲ್ನ ಯಾರಾದ್ರು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ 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 ಇಲ್ಲ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಗಂಟೆ ಥರ ಬರುತ್ತೆ, ಅದನ್ನು ಒತ್ತಿದ್ರೆ ಮಾತ್ರ ಆಲ್ ಅಂತ ಬರುತ್ತೆ. ಅದೇ ಆಲ್ ಅಂತ ಒತ್ತಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ಗಳನ್ನ ನೋಡೋಕ್ಕಾಗೋದು. ಮೇಲ್ಗಡೆ ಹೋಗೋಣ, ಸುಮ್ಮನೆ ಡೋರ್ ಲಾಕ್ ಏನು ಸುಮ್ಮನೆ ಲಾಕ್ ಏನೂ ಮಾಡಲ್ಲ, ಸುಮ್ಮನೆ ಮುಂದೆ ಹಿಂಗೆ ಹಾಕ್ಕೊಂಡು ಹೋಗ್ತೀನಿ. ಗಿಡಗಳು ತೋರಿಸ್ತೀನಿ ರೀ, ಎಷ್ಟು ಚೆನ್ನಾಗಿ ಬಂದೈತೆ ಅಂತ, ಸಖತ್ತಾಗಿ ಬಂದೈತೆ ಗಿಡಗಳೆಲ್ಲ. ಡೋರ್ ಪಕ್ಕನೇ ಇಟ್ಟಿದ್ದೀನಿ ಮನಿ ಪ್ಲ್ಯಾಂಟು, ಚೆನ್ನಾಗಿ ಬಂದೈತೆ ಇಲ್ಲಿ ನೋಡಿ.
ಇಲ್ಲೇ ಇಟ್ಟಿದ್ದೀನಿ. ದೊಡ್ಡ ಪತ್ರೆ 2 ಸಲ ಕಿತ್ಕೊಂಡು ಚಟ್ನಿ ಮಾಡಿದ್ದೀನಿ ಆಗಲೇ. ನೋಡಿ ಇಲ್ಲಿ ಮುದ್ದು ಯಾವ ಥರ ಮಾಡೋನಂದರೆ ಇಲ್ಲೆಲ್ಲ ಕಿತ್ತವನೆ ಅಲೋವೆರಾ. ಆಮೇಲೆ ಇದು ಹೆಸರೇನೋ ಗೊತ್ತಿಲ್ಲ ನನಗೆ. ನೋಡಿ ಸ್ನೇಕ್ ಪ್ಲ್ಯಾಂಟ್, ಅದು ಕೂಡ ಮೂರೇನೋ ಐತೆ, ಈ ಕಡೆ 2 ಮತ್ತು ಆ ಕಡೆ ಒಂದು. ಅಲೋವೆರಾ ಕೂಡ ಇಲ್ಲೊಂದು ಚಿಕ್ಕದೈತೆ ಪುಟಾಣಿದು, ಇಲ್ಲೊಂದು ಪುಟಾಣಿದೆ, ಅದಕ್ಕಿಂತ ಚಿಕ್ಕದು ಹಿಂಗೈತೆ. ಹೋಗೋಣ ಮೇಲೆ. ಮೇಲ್ಗಡೆ ಏನು ಮಾಡ್ತಾರೆ ಅಂತ ತೋರಿಸ್ತೀನಿ. ಅವನು ಮೇಲ್ಗಡೆ ಬಂದು ನೀರು ತುಂಬ್ಕೊಂಡು ಆಟ ಆಡೋಕ್ಕೋಸ್ಕರ ಹಂಗೆ ಮಾಡ್ತಾನೆ ಅಷ್ಟೇ. ನೋಡಿ ಇಲ್ಲಿ ನೀರು ಖಾಲಿಯಾಗಿತ್ತು ಅಂತ ಮೋಟ್ರ್ ಆನ್ ಮಾಡಿದ್ರು, ಅಲ್ಲಿ ನೀರು ಬರ್ತೈತಲ್ಲ ಕೆಳಗಡೆ. ನೋಡಿ ಹಿಂಗೆ ಇವನ ಕತೆ. ಇವನು ಹ್ಯಾಂಗೆ ಮೇಲ್ಗಡೆ ಬರ್ತಾನೆ ಅಂದರೆ ವಾಟರ್ ಬಾಟ್ಲು ನೀರು ತುಂಬ್ಕೊಂಡು ಆ ನೀರು ತಗೊಂಡು ಇಲ್ಲಿ ನೋಡಿ ಇಲ್ಲಿ ಏನೇನೈತೆ ಅಂತ ಕೇಳಿ. ಇಲ್ಲಿ ಕಲ್ಲು ಕಡ್ಡಿ ಎಲ್ಲದಕ್ಕೂ ಹಾಕಿದ್ಯಾ ಮುದ್ದು ನೀನು? ನೋಡಿ ಈ ಥರ ಇಲ್ಲಿರುತ್ತಲ್ಲ, ಇಲ್ಲಿಗೆ ನೀರು ತುಂಬಿ ಮಡಗ್ತಾನೆ. ಇಲ್ಲಿ ನೋಡಿ ಇಲ್ಲಿ ಬರೀ ನೀರು ಮಾತ್ರ ತುಂಬಾನೇ. ಇಲ್ಲಿ ಎಷ್ಟು ಇದಾವೋ ಅದ್ರೊಳಗಡೆಗೆಲ್ಲ ನೀರು ತುಂಬಿ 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 ಮಡ್ಗವನೆ. ಮೇಲ್ಗಡೆ ಬೆಳಗ್ಗೆನೆ ಬರಬೇಕು, ಟೆರೆಸ್ ಮೇಲೆ ನಿಂತ್ಕೊಂಡು ಒಳ್ಳೆ ಗಾಳಿ ಬೀಸ್ತದೆ, ಸಖತ್ತಾಗಿರುತ್ತೆ ಮಾತ್ರ. ನಂಗಂತೂ ಸಖತ್ ಇಷ್ಟ ಇಲ್ಲಿ ಮಾತ್ರ. ಏನು ಮಾಡ್ತೀಯ ನೀರು? ಹಾಂ, ಏನು ಮಾಡ್ತೀಯ ಮನೆ ನೀರದ? ಹೌದಾ, ನಲ್ಲಿ ಬೋರ್ವೆಲ್ ಅದು ಕೆಳಗಡೆ ಬಿಂದಿಗೆ ಇಟ್ಬಿಟ್ಟಿರ್ತಾರಲ್ಲ ಆ ಥರ. ಏನು ಮುದ್ದು ನೋಡಿ. ಮೇಲ್ಗಡೆ ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತೈತೆ ಅಂತ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು, ಯಪ್ಪ ಎಷ್ಟೈತೆ ಅಂದರೆ ಆವಾಗಲೇ ಬೇಸಿಗೆ ಸ್ಟಾರ್ಟ್ ಆಗೈತೆ ಅನಿಸುತ್ತೆ, ಅಷ್ಟೊಂದು ಸೆಕೆ ಅಪ್ಪ. ಈ ಟೈಮಿಂಗ್ಸಲ್ಲಿ ಅಷ್ಟೇ ಇಲ್ಲಿಗೆ ಬರ್ಬೋದು, ಅಷ್ಟು ಬಿಟ್ಟರೆ ಇನ್ನು 10 ಗಂಟೆ 9:30 10 ಗಂಟೆ ಆದಮೇಲಂತೂ ಸಿಕ್ಕಾಪಟ್ಟೆ ಬಿಸಿಲಿರ್ತದೆ, ಬರೋಕ್ಕಂತೂ ಆಗಲ್ಲ. ನೋಡಿದ್ರಲ್ಲ ಮುದ್ದು ಏನು ಮಾಡ್ತಾನೆ ಅಂತ, ಅವನ ಪಾಡಿಗೆ ಅವನು ನೀರು ತುಂಬ್ಕೊಂಡು ಏನೋ ಆಟ ಆಡ್ತಾನೆ. ನಮ್ಗೆ ಸುಮ್ಮನೆ ಬೇಜಾರು, ಸ್ವಲ್ಪ ಹೊತ್ತು ಇಲ್ಲೇ ಒಂದು half an hour 15 minutes half an hour ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಷ್ಟೇ. ಒಂಥರ ಏನೋ ಬೇಜಾರ್ತದೆ, ಸ್ವಲ್ಪ ಇಲ್ಲೇ ಓಡಾಡಿ ಆಮೇಲೆ ಮನೆ ಕೆಳಗಡೆ ಹೋಗಿ ಕ್ಲೀನಿಂಗು ವಾಷಿಂಗು ಅದೇನೇನಿರುತ್ತೋ ಅದನ್ನು ಮಾಡಬೇಕು. ನಮಗೆ ಯಾಕೆಂದರೆ ಡೈಲಿ ಬೆಳಗ್ಗೆ ಎದ್ದು ಫುಲ್ಲು ಇಡೀ ಡೇ ಎಲ್ಲ ಕೆಲಸ ಮಾಡಬೇಕು ಅನಿಸ್ತದೆ, ಬೇಜಾರು ಅನಿಸುತ್ತದೆ. ಸೊ ಹಂಗಾಗಿ ಸಂಡೇ ಸ್ವಲ್ಪ ಫ್ರೀಯಾಗಿರಬೇಕು ಅನ್ನೋದಕ್ಕೋಸ್ಕರ ಮೇಲ್ಗಡೆ ಬಂದಿದ್ದೀನಿ. ಯಾವತ್ತೂ ನಾನು ಈ ಥರ ಎಲ್ಲ ಟೈಮೆಲ್ಲ ವೇಸ್ಟ್ ಮಾಡೋಕ್ಕೋಗಲ್ಲ. ಇರೋ ಟೈಮಲ್ಲಿ ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕೆ ಅದು ಬೇಜಾರು ಅನ್ನಿಸ್ತಾಯಿತ್ತು ಅನ್ನೋದಕ್ಕೋಸ್ಕರ ಮೇಲ್ಗಡೆ ಸ್ವಲ್ಪ ಟೈಮ್ ಪಾಸ್ ಮಾಡೋಣ ಅಂತ ಬಂದಿದ್ದೀನಿ ಅಷ್ಟೇ. ಬನ್ನಿ ಇವತ್ತಿನ Sunday vlog ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಆಯಿತು, ಕೆಲಸ ಏನೋ ಆಯಿತು, ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಇವಾಗ 12:15, ಸಾರಿ 12:15 ಆವಾಗ 12 ಗಂಟೆ ಆಗಿತ್ತು, 1 ಗಂಟೆ ಇವಾಗ. ನಾನು ಇನ್ನೂ 12 ಗಂಟೆಯಲ್ಲೇ ಇದ್ದೀನಿ. ಎಲ್ರದ್ದು ಸ್ನಾನ ಆಯಿತು. ಸ್ವಲ್ಪ ಇವತ್ತು ನಾನು ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂದರೆ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಅಂತ ಹೇಳಿ ನಾನು ಅಕ್ಕಿನ ಬಿಡಿಸ್ಕೊಂಬಂದಿದ್ದೆ. ಆದರೆ ಧರ್ಮು ಶಾವಿಗೆ ಮಾಡು ಅಂತ ಅಂದರು. ನಾನು ತೋರಿಸಿದ್ನಲ್ಲ ಅಕ್ಕಿ ಮಾಡಿಸ್ಕೊಬಂದಿದ್ದು ಹಂಗೇನೆ ಅಂತ. ಧರ್ಮು ಶಾವಿಗೆ ಮಾಡು ಅಂತ ಅಂದರು. ಇವಾಗ ಅದೊಂದು ಕೆಲಸ ಹಿಡೀತು, ತಡಿ ಮಾಡಿ. ನಾನು ಯಾವತ್ತೂ ಮಾಡಿಲ್ಲ ಶಾವಿಗೆನೇ, ಇದೇ ಫಸ್ಟು ಟೈಮ್ ಮಾಡ್ತಾಯಿರೋದು. ನಂಗೆ ಗೊತ್ತಿಲ್ಲ, ಹಾಗಾಗಿ ಅದು ಹೆಂಗೆ ಬರುತ್ತೆ ಏನು ಅಂತ ಕೂಡ ಆ ರೆಸಿಪಿನೇ ಶೇರ್ ಮಾಡ್ಕೊಳ್ಳಲ್ಲ. ಯಾಕೆಂದರೆ ಫಸ್ಟು ನೋಡ್ತೀನಿ, ಚೆನ್ನಾಗಿ ಬಂದರೆ ನೆಕ್ಸ್ಟು ಇನ್ನೊಂದು ಸಲ ಮಾಡಿದಾಗ ನಾನು ನಿಮ್ಮ ಹತ್ರ ಆ ರೆಸಿಪಿನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಇವಾಗ ತೋರಿಸ್ತೀನಿ ಇವಾಗ ಏನೇನು ಮಾಡ್ತಾಯಿದ್ದೀನಿ ಅಂತ. ಅದು ಲೀಕ್ ಆಯ್ತು ಅವಾಗ. ನಾನು ಕುಕ್ಕರಲ್ಲಿ ಬೇಳೆ ಎಲ್ಲ ಮಿಕ್ಸ್ ಬೇಳೆಗಳು, ತೊಗರಿ ಬೇಳೆ ಮತ್ತು ಇನ್ನೊಂದು ಆರೆಂಜ್ ಕಲರ್ ಬರ್ತದೆ ಅದು, ಮತ್ತು ಹೆಸರು ಬೇಳೆ, ಟೊಮೊಟೊ ಮತ್ತು ಹೀರೆಕಾಯಿ ಹಾಕಿ ಮಸಾಲ ಸಾಂಬಾರು ಮಾಡೋಕ್ಕೆ ಅಂತೇಳಿ ಈ ಕಡೆ ಇಟ್ಟಿದ್ದೀನಿ. ಈ ಕಡೆ ಇನ್ನೊಂದು ಕಡೆ ರೈಸ್ ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಕರ್ಬೇವಿನ ಎಲೆನ ತಂದರು ಇವಾಗ, ಅದು ಕೂಡ ಅಲ್ಲೇ ಇಟ್ಟಿದ್ದೀನಿ. ಇಲ್ಲಿ ಹೀರೆಕಾಯಿ ಬಜ್ಜಿ ಮಾಡು ಅಂತ ಹೇಳ್ತಾಯಿದ್ರು, ಅದನ್ನು ಇಟ್ಟಿದ್ದೀನಿ. ಇಲ್ಲಿ ಬಂದು ನಾನು ಮಿಕ್ಸಿಗೆ ಎಳ್ಳು ಹಾಕ್ಕೊಂಡಿದ್ದೀನಿ. ಅದೇ ಎಂಥದಪ್ಪ, ಎಳ್ಳು ಮತ್ತು ಬೆಲ್ಲ ಎಲ್ಲ ಐತೆ, ಒಳಗಡೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋದಷ್ಟೇ. ಇಲ್ಲಿ ಸ್ವಲ್ಪ ಕಾಯಿ, ಇದರಲ್ಲಿ ಕಾಯಿನ ತುರಿತಾಯಿದ್ರು ಧರ್ಮು, ಇಲ್ಲ ಐತಲ್ಲ ಇದು ಕೈಲಿ ಇಟ್ಕೊಂಡು ತುರಿಯೋದು, ಅದ್ರಲ್ಲಿ ತುರಿತಾಯಿದ್ರು. ಬಟ್ ಅದ್ರಲ್ಲಿ ತುರಿಯೋಕ್ಕಾಗಲ್ಲ, ಕೈ ನೋವು ಬರುತ್ತೆ. ನಾನು ಹೇಳಿದೆ, ನಾನು ಹೇಳಿದ್ರು ಕೇಳಲಿಲ್ಲ, ಇದ್ರಲ್ಲಿ ತುರ್ಕೊಡ್ತೀನಿ ಅಂತ ಅಂದರು, ಆಗಲಿಲ್ಲ ಅಂತೇಳಿ ಆಮೇಲೆ ತುರಿಯೋ ಮಣೆ ಇರುತ್ತಲ್ಲ ಅದರಲ್ಲಿ ತುರಿದ್ಕೊಟ್ರು. ಅಲ್ಲೆಲ್ಲ ಇಟ್ಟಿದ್ದೀನಿ ಎಲ್ಲ ಹಿಂಗೆ ಹಿಂಗೆ ಅಲ್ಲೆಲ್ಲ ಏನಾದ್ರು ಮಾಡೋವಾಗ ಈ ಥರ ಎಲ್ಲ ಹರಡ್ಕೊಳ್ಳೋದು ಕಾಮನ್ ಅದು. ಹಂಗಾಗಿ ನಾನೇನು ಮಾಡಿದೆ, ಮಿಕ್ಸಿ ಜಾರ್ಗೆ ಎಳ್ಳು ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಹಾಕ್ಕೊಂಡು ಪುಡಿ ಮಾಡಿ ಒಂದು ಬೌಲ್ಗೆ ಎತ್ತಿಡ್ತೀನಿ. ಅದಾದಮೇಲೆ ಕಾಯಲ್ಲಿ ಮಾಡೋಕ್ಕೆ ಅಂತ, ಕಾಯಲ್ಲಿ ಮಾಡೋಕ್ಕೆ ನನಗೆ ನೆನಪಿರೋ ಪ್ರಕಾರ ಅಮ್ಮ ಕಾಯಲ್ಲಿ ಮಾಡೋಕ್ಕೆ ಕಾಯಿ ಮತ್ತು ಗಸಗಸೆ, ಏಲಕ್ಕಿ, ಒಣಶುಂಠಿ ಹಾಕ್ಕೊಂಡು ರುಬ್ಬಿ ಬೆಲ್ಲ ಕಲಸಕ್ಕಿಟ್ಟು ಅದು ಮಾಡ್ತಿದ್ರು ಅಷ್ಟೇ.
ಏನಿಲ್ಲ, ಕಾಯಲ್ಲು ಮತ್ತು ಎಳ್ಳಿನ ಪುಡಿ, ರೈಸು, ಸಾಂಬಾರು, ಹೀರೆಕಾಯಿ ಬಜ್ಜಿ ಇಷ್ಟು ಮಾಡಬೇಕು. ಇವಾಗ ಪಟ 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 ಅಂತ ಮಾಡ್ತೀನಿ. ರೆಸಿಪಿ ಏನು ತೋರಿಸಿಲ್ಲ, ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಪಕ್ಕ ಶೇರ್ ಮಾಡ್ಕೊತೀನಿ ಅಂತ ಅಂದ್ಕೊಂಡು ಪಕ್ಕ ಶೇರ್ ಮಾಡ್ತೀನಿ ಅಷ್ಟೇ. ಚೆನ್ನಾಗಿ ಬರಲಿಲ್ಲ ಅಂದರೆ ಏನು ತೋರಿಸೋದು ಅಲ್ವಾ? ಸೊ ಹಂಗಾಗಿ ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಿ ಅಂದರೆ ಪ್ಲೀಸ್ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನನ್ನ ಒಂದು ಚಾನಲ್ನ ನೋಡಿ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಷಲ್ ಹೊಡಿತೈತಿ ಇವಾಗ, ಧರ್ಮಸ್ಥಾನಕ್ಕೆ ಹೋಗಿದ್ದಾರೆ. ಬರೋಷ್ಟು ಸ್ವಲ್ಪ ಮಾಡ್ತೀನಿ ಅಂದರೆ ವೀಡಿಯೋ ಮಾಡಿ ಕೂತ್ಕೊಂಡ್ರೆ ಏನಂತ ಗೊತ್ತಾ, ನೀನು ಬರೀ ವೀಡಿಯೋ ಮಾಡದೆ ಇರ್ತಾರೆ, ಟೈಮ್ ಆಯಿತು, ಹೊಟ್ಟೆ ಹಸಿವಾಗುತ್ತೆ, ಬೇಗ ಅಡುಗೆ ಮಾಡು ಅಂತಂದರು. ನಾವು ಕೂಡ ಸ್ವಲ್ಪ ಲೇಟಾಗಿ ಮಾಡಿದ್ದು, ಬಟ್ ನಾನು ಬೇಗ ಬೇಗ ಮಾಡಿಬಿಡ್ತೀನಿ. ಅಷ್ಟರೊಳಗೆ ಅವರು ಬರಲಿ, ನಾನು ಚುಚ್ಚು ಚುಚ್ಚು ತೋರಿಸ್ತೀನಿ ಅಷ್ಟೇ. ನೋಡಿ ಬೆಲ್ಲ ಹಾಕೋತಿದ್ದೀನಿ, ಹೀರೆಕಾಯಿ ಇಲ್ಲಿಟ್ಟಿದ್ದೀನಿ, ಅಲ್ಲೇ ಕಾಣಿಸ್ತಾ ಇದೆ ಅದು. ಓಕೆ, ಇವಾಗ ಎಳ್ಳು ಪುಡಿ ಮಾಡ್ಕೊತಿದ್ದಲ್ಲ, ಅದರೊಳಗಡೆ ಇವಾಗ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ. ಸಾಕು, ಸ್ವಲ್ಪನೇ ಮಾಡ್ತಿರೋದು. ಧರ್ಮುಗೆ ಈ ಥರ ಸ್ವೀಟ್ಸ್ ಎಲ್ಲ ಇಷ್ಟ ಆಗಲ್ಲ, ಖಾರ ಆದರೆ ಸಿಕ್ಕಾಪಟ್ಟೆ ಇಷ್ಟ. ಬಜ್ಜಿ ಮಾಡ್ತಿದ್ನಲ್ಲ, ಅದಕ್ಕೆ ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋ ಅಂತ ಇದ್ರು. ಈ ಸಮ್ಮರಲ್ಲಿ ಮೆಣಸಿನ್ಕಾಯಿ ಬಜ್ಜಿ ತಿಂದ್ಬಿಟ್ರೆ ಅಷ್ಟೇ, ಇನ್ನಂತೂ ಹೋಗಿ ತಣ್ಣೀರೊಳಗಡೆ ಕುತ್ಕೊಳ್ಳೋದು ಅಷ್ಟೇ. ನಂದು ಮಿಕ್ಸಿ ಸ್ವಲ್ಪ ಹಾಳಾಗೈತೆ, ಸೊ ಹಾಗಾಗಿ ಸ್ವಿಚ್ ಇಟ್ಕೊಂಡ್ರೆ ಇಟ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಓಕೆ ನೋಡಿ, ಎಳ್ಳಿನ ಪುಡಿ ರೆಡಿ ಮಾಡಿದೆ. ಎಳ್ಳು ಮತ್ತು ಬೆಲ್ಲ ಹಾಕಿದೆ ಅಷ್ಟೇ, ಬೇರೆ ಇನ್ನೇನೂ ಹಾಕಿಲ್ಲ. ಎಷ್ಟು ಪುಡಿ ಪುಡಿಯಾಗಿ ಬಂದೈತೆ ಅಂದರೆ, ನಾನು ಮೇ ಬಿ ಸ್ವಲ್ಪ ಹಿಟ್ಟು ಥರ ಆಗ್ಬಿಡುತ್ತೆ ಅಂದ್ಕೊಂಡೆ, ಬಟ್ ಪುಡಿ ಪುಡಿಯಾಗಿ ಬಂದೈತೆ. ಇದಾಯಿತು. ಇವಾಗ ಕಾಯಲ್ಲಿ ಮಾಡೋಕ್ಕೆ ಅಂತ ನಾನು ಒಂದು ನಿಮಿಷ. ಹಾಂ ಓಕೆ ನೋಡಿ, ಇವಾಗ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಗಸಗಸೆ, ಏಲಕ್ಕಿ, ಒಂದೆರಡು ಗೋಡಂಬಿ ಮತ್ತು ಸ್ವಲ್ಪ ಕಾಯಿ ಮತ್ತು ಒಣಶುಂಠಿ ಹಾಕ್ಕೊಂಡಿದ್ದೀನಿ ಅಷ್ಟನ್ನೇ, ಬೇರೆ ಏನೂ ಇಲ್ಲ. ಇದನ್ನು ಇವಾಗ ರುಬ್ಕೊಂಬರ್ತೀನಿ. ಇನ್ನೇನಿಲ್ಲಿ ರೈಸ್ ಕೂಡ ಆಯಿತು, ಇಲ್ಲಿ ಸಾಂಬಾರು ಮಾಡೋಕ್ಕೆ ಅಂತ ಇದು ತರಕಾರಿ ಕೂಡ ವಿಷಲ್ ಆಯಿತು. ಇನ್ನೇನಿಲ್ಲ, ಇವಾಗ ಸಾಂಬಾರು ಒಗ್ಗರಣೆ ಮಾಡಿಬಿಟ್ಟು ರೈಸ್ ಆಗುತ್ತೆ. ಅಷ್ಟರೊಳಗೆ ಇವಾಗ ಕಾಯಲ್ನ ರುಬ್ಬಿ ಅದನ್ನು ಬಾಯ್ಲ್ ಮಾಡೋಕ್ಕೆ ಇಡಬೇಕು. ಇಲ್ಲಿ ರುಬ್ಬಿ ಬೆಲ್ಲ ಕೂಡ ಮುದ್ದೆ ಹಾಕಿದ್ದೀನಿ ಕಾಯಲ್ಲಿ ಮಾಡೋಕ್ಕೆ ಅಂತ ಹೇಳಿ. ಇನ್ನು ಶಾವಿಗೆ ಒತ್ತು ಶಾವಿಗೆ ಮಾಡೋಕ್ಕೆ ಮುದ್ದೆಗೆ ಇಟ್ಕೊಂಡಿದ್ದೀನಿ ಈ ಕಡೆ. ಈಕ್ವಲ್ಲಾಗಿ ಆಗ್ತಾ ಇರಲಿದೆ.
ಇದನ್ನು ಚೆನ್ನಾಗಿ ಬೇಯಬೇಕಿದು. ನೋಡಿ ಇವಾಗ ಅದು ಕುದಿ ಬರ್ತೈತೆ, ಸ್ವಲ್ಪ ಹಸಿಟ್ಟು ಉದುರಿಸಿದೆ ಅಷ್ಟೇ, ಕುದಿ ಬರ್ತೈತೆ. ಇವಾಗ ಎಷ್ಟು ಬೇಕೋ ಅಷ್ಟು ಅದ್ರ ಅಕ್ಕಿ ಹಿಟ್ಟು ಹಾಕೋತೀನಿ ಇವಾಗ. ಓಕೆ, ಅಕ್ಕಿ ಹಿಟ್ಟು ಹಾಕಿ ಇವಾಗ ಚಪಾತಿ ಕೋಲಲ್ಲೇ ಯಾವಾಗಲೂ ತಿರುಗೋದು, ಸೊ ಇವಾಗಲೂ ಹಾಗೇನೆ ಮಾಡ್ತಿರೋದು. ಈ ಕಡೆ ಕಾಯಿ ಹಾಲು ಕೂಡ ಕುದೀತೈತೆ. ಅಷ್ಟರೊಳಗೆ ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಓಕೆ, ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕಾಯಿತು. ಇವಾಗ ಮುದ್ದೆ ಕೂಡ ಬೆಂದೈತೆ, ಇವಾಗ ತಿರ್ಸ್ಕೋಬೇಕು ಇವಾಗ. ಓಕೆ ನೋಡಿ, ಒಂದು ಲೇಯರ್ ಒತ್ತೀನಿ. ಇದು ಫುಲ್ಲು ಚಕ್ಲಿ ಒಳಲ್ಲಿ ಒಂದು ಫುಲ್ಲು ಒತ್ತುತ್ತೀನಿ ನಾನು, ಅರ್ಧಂಬರ್ಧಮೆಲ್ಲ ಒತ್ತಲ್ಲ. ಇದೇ ಫಸ್ಟು ಟೈಮ್ ಮಾಡಿರೋದು ಚಕ್ಲಿ ಹೋಳಲ್ಲಿ. ಚಕ್ಲಿ ಖಾರ ಸೇವೆ ಮಾಡೋ ಇದರಲ್ಲಿ ಚೆನ್ನಾಗಿ ಬಂದೈತೆ, ಮುದ್ದೆನೂ ಕೂಡ ಚೆನ್ನಾಗಿ ಬೆಂದೈತೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ, ಮುದ್ದೆ ಕೂಡ ಚೆನ್ನಾಗಿ, ನಾನು ಯಾವ ಥರ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಫೈನಲಿ ಚೆನ್ನಾಗಿ ಬಂದೈತೆ. ನೋಡಿ ಮನೀಶ್ ಕೂಡ ತಿಂತಾನೆ ಮುದ್ದು.
ಅಷ್ಟಿನ್ನು
ಮುದ್ದು ಸೂಪರ್.
ತಾಬಾ ಇಲ್ಲ ತಾಬಾ.
ನೋಡಿ ಎಳ್ಳು ಬೆಲ್ಲ ಪುಡಿ ಮಾಡಿದ್ನಲ್ಲ ಅದು ಕೂಡ ಸ್ವೀಟು. ಹಾಂ, ಪೂರಿ ಚಟ್ನಿ ಪುಡಿ. ಹ್ಞೂ, ಚಟ್ನಿ ಪುಡಿ ಚೆನ್ನಾಗೈತಾ? ಆ ಅದು ಒತ್ತಿದ್ ನಾನು, ನೀನು ಅಲ್ವಲ್ಲ. ಹಾಂ,
ಖಾಲಿ ಮಾಡ್ಕೊಟ್ಟು.
ಊಟಕ್ಕೆ ಪಾತ್ರೆ ಎಲ್ಲ ಕೆಳಗಡೆನೆ ಇಟ್ಬಿಟ್ಟಿದ್ದೀನಿ, ಮತ್ತು ಅದೆಲ್ಲ ಬಿಸಿ ಇತ್ತಲ್ಲ ಅಲ್ಲಿ ಇಟ್ಕೊಳಕ್ಕಾಗಲ್ಲ ಅಂಥೇಳಿ. ಎಲ್ರದ್ದು ಊಟ ಹಾಗೆ ಹೋಯ್ತು, ನಾನೊಬ್ಳು ಮಾತ್ರ ಬಾಕಿ ಅಷ್ಟೇ. ಇವಾಗ ನಾನು ಊಟ ಮಾಡೋಕ್ಕೆ ಹಾಕೋತೀನಿ. ಇವಾಗ ಚೆನ್ನಾಗಿ ಬಂದೈತೆ ಎಲ್ಲ ಕೂಡ. ನಾನು ಶಾವಿಗೆ ತಿಂದಾಗಲೇ ತುಂಬ ವರ್ಷನೇ ಆಯಿತು ಅಂತ ಹೇಳ್ಬೋದು ಅಷ್ಟೇ. ತೋರಿಸಿ ನಾನು ತಟ್ಟೆಗೆ ಹಾಕ್ಕೊತೀನಿ ಇವಾಗ. ಓಕೆ, ನಾನು ಒಂದು ಪೀಸ್ ಶಾವಿಗೆ ಹಾಕ್ಕೊಂಡಿದ್ದೀನಿ. ಶಾವಿಗೆ ಹಾಕೊಂಡ್ಮೇಲೆ ಎಳ್ಳು ಪುಡಿ ಹಾಕ್ಕೊತೀನಿ. ಇದಕ್ಕೆ ಇದು ಸಖತ್ತಾಗಿರ್ತದೆ ನಮಗೆ. ನಮ್ಮ ಅಜ್ಜಿ ಮನೇಲಿ ಜಾಸ್ತಿ ಇದನ್ನು ಹಾಕ್ಕೊಂಡು ತಿಂತಾಯಿದ್ವಿ, ಸಖತ್ತಾಗಿರುತ್ತೆ. ಮತ್ತು ಇದ್ರ ಮೇಲೆ ಕಾಯಿ ಹಾಲು.
ಎಷ್ಟು ಟೇಸ್ಟ್ ಇರ್ತದೆ ಅಂದರೆ ಈ ಸಖತ್ತಾಗಿರ್ತದೆ. ಅಂದರೆ ನಾವು ಮಾಡ್ಕೊಂಡು ತಿಂದರೆ ಏನೋ ಒಟ್ಟಿನಲ್ಲಿ ಯಾರಾದರೂ ಮಾಡಿಕೊಡ್ಬೇಕು, ಆವಾಗ ಒಂಥರ ತಿನ್ನೋಕ್ಕೂ ಒಂಥರ ಮನ್ಸನ್ನು ಚೆನ್ನಾಗಿರ್ತದೆ. ಟೇಸ್ಟ್ ಮಾಡಿ ನೋಡ್ತೀನಿ ಯಾವ ಥರ ಐತೆ ಅಂತ. ನನಗೆ ನಾನು ತಿಂದು ನೋಡಿ ಟೇಸ್ಟ್ ನನಗೆ ಗೊತ್ತಾಗೋದು ಅಂತ ಅನ್ನಿಸ್ತದೆ. ನನಗೆ ಬೇರೆ ಯಾರೋ ಟೇಸ್ಟ್ ಮಾಡಿ ನೋಡಿದ್ರೆ ಎಷ್ಟು ವರ್ಷ ಆಗಿತ್ತು ತಿಂದು. ಒತ್ತು ಶಾವಿಗೆ ಕಾಯಿ ಹಾಲು. ಬನ್ನಿ ಎಲ್ಲರೂ ಊಟ ಮಾಡೋಣ. ಟೈಮು 2:30 ಟೈಮ್ ಆಗಿದೆ. ಅದಕ್ಕೆ ನನಗೋಸ್ಕರ ಯಾರೂ ವೆಯ್ಟ್ ಮಾಡಿಲ್ಲ. ಮಾಡಿ ಹಾಕ್ತಾ ಇದ್ದಂಗೆ ಅವರು ತಿಂದರು. ಅಲ್ಲೇ ಎಷ್ಟು ವರ್ಷ ಆಯ್ತಲ್ಲ, ಏನೂ ಅನ್ನಿಸ್ತಾನೆ ಇಲ್ಲ. ಅದೇ ಮತ್ತೆ ಮಾಡ್ಕೊಂಡು ತಿನ್ನೋಕೆ ಹೋಗಲ್ಲ. ಯಾಕೆಂದರೆ ಯಾವುದೇ ಒಂದಾದ್ರೂ ಅಷ್ಟೇ ಒಂದು ಸಲ ತಿಂದರೆ ಅಷ್ಟೇ ಸಮಾಧಾನ ಆಗೋದು, ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋಕೆ ಇಷ್ಟನೂ ಆಗಲ್ಲ. ನನ್ನ ಹತ್ರ ಮಾಡೋದೇ ಇಲ್ಲ ನಾನು. ವೆರಿ ಈಸಿ, ಏನಿಲ್ಲ, ಸೇಮ್ ರಾಗಿ ಮುದ್ದೆ ಯಾವ ಥರ ಮಾಡ್ತೀವೋ ಅದೇ ಥರನೇ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕಷ್ಟೇ. ಕಾಯಲು ಬೆಲ್ಲನ ಕಲಸಕ್ಕೆ ಇಟ್ಟಿರ್ತೀವ, ಇನ್ನು ಮಾಮೂಲಿ ಗಸಗಸೆ, ಏಲಕ್ಕಿ ಮತ್ತು ಒಣಶುಂಠಿ, ಕಾಯಿ ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಬೆಲ್ಲ ಹಾಕಿರ್ತೀವಲ್ಲ ಅದೇ ಪಾತ್ರೆ ಹಾಕಿ ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕು, ತೆಳು ಅಂದರೆ ತೆಳು, ಇಲ್ಲಾಂದರೆ ಗಟ್ಟಿ ಅಂದರೆ ಗಟ್ಟಿ, ಆ ಥರ ಮಾಡ್ಕೊಬೋದು. ಇನ್ನು ಎಳ್ಳು ಪುಡಿ ಯಾವ ಥರ ಅಂತಂದರೆ ಎಳ್ಳು ಅದರೊಳಗೆ ಬೆಲ್ಲ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋದು ಅಷ್ಟೇ. ಎಳ್ಳು ಬೆಲ್ಲ ಅದರಲ್ಲೇನೋ ಬೇರೆ ಏನೂ ಯೂಸ್ ಮಾಡಿಲ್ಲ, ಸಕ್ಕರೆ ಏನೂ ಯೂಸ್ ಮಾಡಿಲ್ಲ, ಬೆಲ್ಲದ್ದೇ. ಹಂಗಾಗಿ ಟೇಸ್ಟ್ ಚೆನ್ನಾಗಿದೆ. ಈ ಸ್ವೀಟ್ಸ್ ಎಲ್ಲ ಒಂದು ಸಲ ತಿನ್ನೋಕೆ ಮಾತ್ರ ಚೆನ್ನಾಗಿರ್ತದೆ ಅಷ್ಟೇ. ಇವಾಗ ತಿಂದರೆ ಮತ್ತೆ ಇನ್ನೊಂದು ಟೈಮ್ ತಿನ್ನಬೇಕು ಅಂತ ಅನ್ಸಲ್ಲ. ತಿಂದರೆ ಒಂದೇ ಸಲ ಒಂದು ಟೈಮ್ ಮಾತ್ರ ತಿನ್ನೋಕೆ ಅಷ್ಟೇ ಚೆನ್ನಾಗಿರುತ್ತೆ. ಖಾರ ಆದರೆ 2 ಸಲ 3 ಸಲ ತಿಂದರೆ ಎಷ್ಟು ಸಲ ಬೇಕಾದ್ರೂ ತಿನ್ಬೋದು. ಅದೇ ಸ್ವೀಟ್ ಮಾತ್ರ ಜಾಸ್ತಿ ತಿನ್ನೋಕ್ಕಾಗಲ್ಲ, ಒಂದು ಟೈಮ್ ಮಾತ್ರನೇ ಚೆನ್ನಾಗಿ ಅನಿಸುತ್ತೆ. ಇಷ್ಟೇ ಇವತ್ತಿನ ವೀಡಿಯೋ. Sunday special ಒತ್ತು ಶಾವಿಗೆ, ಒತ್ತು ಶಾವಿಗೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಈ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ಮುದ್ದು.
ತಿಂದ ಶಾವಿಗೆ ಹೆಂಗಿತ್ತು?
ಶಾವಿಗೆ ಮಾಯೆ.
ಹ್ಞೂ ಹ್ಞೂ ಈ ಕಡೆ ಬಾ, ಈ ಕಡೆ ಬಂದು ಹೇಳು. ಹ್ಞೂ ಹ್ಞೂ ಏನೇ ಮಾಡಿದ್ರು ಫಸ್ಟು ಅವ್ರಿಗೆ ಹಾಕೊಟ್ಬಿಡ್ಬೇಕು. ನಾವು ಅಷ್ಟು ಮಕ್ಳುಗಳೆಲ್ಲ ಅಷ್ಟೇ ವೆಯ್ಟ್ ಮಾಡಲ್ಲ, ಹೊಟ್ಟೆ ಹಶ್ವಾಗಿರುತ್ತೆ. ಏನಾರು ಒಂದು ಮಾಡ್ತಿದ್ದೀವಿ ಅಂದರೆ ಅದು ಹಿಂದೆನೇ ಬಿದ್ದಿರ್ತಾರೆ. ನಾನು ಏನು ಮಾಡ್ತಾನೆ ಇದ್ದೀನಿ, ಅಲ್ಲೇ ಬಂದು ನಿಂತಾನೆ, ಸ್ವೀಟು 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 ಅಂತ. ಹೋಗು, ನಾನು ಮಾಡಿದ್ಮೇಲೆ ಕೊಡ್ತೀನಿ ಅನ್ನೋ ಅವ್ನು ಕೇಳ್ತಾನೆ ಇಲ್ಲ. ಸ್ವೀಟ್ ಬೇಕು ಸ್ವೀಟ್ ಬೇಕು ಅಂದ್ಕೊಂಡು ಸಮಾಧಾನ ಆಯಿತು. ಫಸ್ಟ್ ಅವ್ನಿಗೆ ಹಾಕೊಟ್ಟಿದ್ದು, ಆಮೇಲೆ ಮನೀಶ್ಗೆ ಹಾಕೊಟ್ಟಿದ್ದು, ಆಮೇಲೆ ಅವ್ರ ಪಪ್ಪ ಹಾಕೊಂತಿದ್ರು. ಇವಾಗ ನನ್ನ ಸರ್ದಿ ಅಷ್ಟೇ. ಇದು ತಿನ್ಕೋತೀನಿ, ಆಮೇಲೆ ರೈಸು ಸಾಂಬಾರು ಹಾಕೋತೀನಿ. ಊಟ ಆಯಿತು. ಊಟ ಮಾಡಿ ಎಲ್ಲರೂ ಆರಾಮಾಗಿ ಅವ್ರ ಪಾಡಿಗೆ ರೆಸ್ಟ್ ಮಾಡ್ತಾರೆ. ನಾನು ಇವಾಗ ಸ್ವಲ್ಪ ಹೊತ್ತು ಮಲ್ಕೋಬೇಕು. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಮುದ್ದು ಪಾತ್ರೆ ತಗೊಂಡು ಆಟ ಆಡ್ತವನೆ. ಮುದ್ದು ಪಾಚಿ ಮಾಡ್ತಿದ್ಯಾ? ಜೋಜೋ ಬಾಯ್ ಮಾಡು, ಬಾಯ್ ಮಾಡೆ. ಸಿಕ್ಕಾಬಿಟ್ಟೆ ಬಿಸಿಲದೆ ಹೊರಗಡೆ. ಮನೀಶ್ ಆಟ ಆಡೋಕ್ಕೆ ಅಂತ ಹೋದ. ಇವಾಗ ಎಷ್ಟು ಟೈಮು? 3 ಗಂಟೆಗೆ ಇನ್ನೂ 5 ನಿಮಿಷ ಐತೆ. ಸಿಕ್ಕಾಬಿಟ್ಟೆ ಬಿಸಿಲೈತೆ. ಬೇಡ ಅಂತ ಹೇಳಿದ್ರು ಆಟ ಆಡ್ತೀನಿ ಅಮ್ಮ, ಇವಾಗ ಸಂಡೇ ಅಲ್ವಾ ಅಂತ ಹೇಳಿ ಹೋಗೋನೆ. ಅವನಂತೂ ಡೇನಲ್ಲಿ ಯಾವತ್ತೂ ಮಲ್ಕೊಳ್ಳಲ್ಲ ಅವನು. ಹಿಂಗೆ ಇಷ್ಟು ಹೇಳಿದ್ರು ಅಷ್ಟು. ನಾನು ಅದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕ್ಕೆಲ್ಲ ಹೋಗಲ್ಲ. ಹಿಂಗೋ ಆಟ ಆಡಲಿ ಅಂತ ಬಿಟ್ಬಿಡ್ತೀನಿ. ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ. ನಿಂತ್ಕೊಂಡೇ ಮಾಡಿದ್ದೀನಿ ಬೆಳಗ್ಗೆಯಿಂದ. ಹೇಳಿದ್ರೆ ಯಾವಾಗ ಸಹ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ ಆವಾಗಿಂದನೂ ತಿನ್ನೋವಾಗ ಅಷ್ಟೇ ಸ್ವಲ್ಪ ಹೊತ್ತು ಕೂತಿದ್ದು. ಅದು ಬಿಟ್ಟರೆ ಇನ್ನೂ ಕಂಟಿನ್ಯೂಸ್ ಕೆಲಸನೇ ಆಯಿತು. ಅಷ್ಟೇ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.